ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗಲ್ಲಿ ನಿಜವಾಗ್ಲೂ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಯಾಕಂದರೆ ಲೈಫ್ ಅನ್ನೋದು ಒಂದೇ ಸರಿ ಬರೋದು, ಹುಟ್ಟು ಸಾವು ಮಧ್ಯದೊಳಗೆ ನಾವೇನಾದರೂ ಒಂದು ಮಾಡಿಟ್ಟು ಹೋಗಬೇಕು ಅನ್ನೋದನ್ನು ನನ್ನ ಕನಸು, ನನ್ನ ಆಸೆ, ಎಲ್ಲರ ಕನಸು ಎಲ್ಲರ ಆಸೆನೂ ಇರುತ್ತೆ. ಅದು ನೀವೆಲ್ಲ ಈ video ನೋಡಿದರೆ ಗೊತ್ತಾಗುತ್ತೆ.
ಹೊಸ್ದಾಗಿ ಯಾರನ್ನ ಯೂಟ್ಯೂಬ್ ಮಾಡೋಕ್ಕೋಸ್ಕರ ಈ video ಮಾಡ್ತಾಯಿದ್ದೀನಿ. ಯಾಕಂದರೆ ನಮಗೆ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಈಗ ಗೊತ್ತಿರಲ್ಲ ಯಾವ್ದು ತಗೋಬೇಕು ಯಾವ್ದು ತಗೋಬಾರ್ದು ಅಂತ. ಯಾವ್ದು ನೋಡಿರ್ತೀವೋ ಯಾವ್ದು ಚೆನ್ನಾಗಿ ಕಾಣುತ್ತೋ ಯಾರು ಯಾವ್ದು ಹೇಳಿರ್ತಾರೋ ಅದನ್ನು ತಗೊಂಡ್ಬಿಡ್ತೀವಿ. ಆಮೇಲೆ ತಗೊಂಡ್ಮೇಲೆ ಗೊತ್ತಾಗುತ್ತೆ, ಅಯ್ಯೋ ಇದು ವೇಸ್ಟು, ಇದು ಬೇಡ, ಇದು ಸೆಟ್ ಆಗ್ತಾಯಿಲ್ಲ, ಇದು ಕಿಚನಿಗೆ ಬರ್ತಾಯಿಲ್ಲ, ಹಾಲಿಗೆ ಬರ್ತಾಯಿಲ್ಲ, ಇದು ಮಾಡ್ಲಿಕ್ಕೆ ಬರಲ್ಲ ಅಂತ ನಾವು ಆಮೇಲೆ ಯೋಚನೆ ಮಾಡ್ತೀವಿ. ಅದಕ್ಕೋಸ್ಕರ ನಾನು ಒಂದು ಸ್ಟಾರ್ಟಿಂಗ್ ನನಗೂ ಗೊತ್ತಾಗಿರಲಿಲ್ಲ. ನಾನು ಅದಕ್ಕೆ ಈಗ ಇದು ಒಂದು ತಗೊಂಡಿದ್ದೀನಿ, ಆಮೇಲೆ ಇದು ಒಂದು ತಗೊಂಡಿದ್ದೆ. ಇವೆರಡು ನನಗೆ ಸೆಟ್ ಆಗಲಿಲ್ಲ. ಆಮೇಲೆ ಇನ್ನೊಂದು ತಗೊಂಡಿದ್ದೀನಿ, ಅದು ಸ್ಟ್ಯಾಂಡಿಗೆ ಸಿಗಿಸಿದ್ದೀನಿ, ಈಗ ತೋರಿಸ್ತೀನಿ. ಇದು ಅಂದರೆ ಇದು ಫುಲ್ಲು ಲಾಕ್ ಸಿಸ್ಟಮು. ಇದು ಬರ್ತಿ ಲಾಕ್, ಇದು ಓಪನ್ ಮಾಡಬೇಕು, ಇದು ಓಪನ್ ಮಾಡಬೇಕು, ಇದು ಓಪನ್ ಮಾಡಬೇಕು, ಹಿಂಗೆ ಫುಲ್ ಓಪನ್ ಮಾಡಿದರೆ ಫುಲ್ ಎಳೀತಾ. ನಾವು ಆ ಕಿಚನಲ್ಲಿ ಇಟ್ಕೊಂಡು ಹಗಲೆಲ್ಲ ಇದನ್ನು ಲಾಕ್ ಮಾಡ್ಕೊಂಡು ಓಪನ್ ಮಾಡ್ಕೊಂಡು ಓಪನ್ ಮಾಡ್ಕೊಂಡು ಇರಲಿಕ್ಕೆ ನಮ್ಗೆ ಅಷ್ಟೊಂದು ಟೈಮ್ ಇರೋಲ್ಲ. ಏನಾದ್ರು ಅಡುಗೆ ಮಾಡ್ಬೇಕಾದ್ರೆ ಇದನ್ನು ಓಪನ್ ಮಾಡಿ ನಾವು ಈ ಕಡೆ ಆ ಕಡೆ ಏನಾದರೂ ಸ್ಟವ್ ಮೇಲೆ ಇಟ್ಟಿದ್ವಿ ಅಂದರೆ ಅದೆಲ್ಲ ಸೀದೋಗ್ಬಿಡುತ್ತೆ, ಇದನ್ನೆಲ್ಲ ಲಾಕ್ ಸಿಸ್ಟಮ್ ಮಾಡೋ ಅಷ್ಟೊತ್ತಿಗೆ. ಅದಕ್ಕೋಸ್ಕರ ನಾನಿದು ಅಷ್ಟು ನನಗೆ ಕಂಫರ್ಟ್ ಅನ್ನಿಸ್ಲಿಲ್ಲ.
ಇದು ಲೆಂತ್ ಕೂಡ ಭಾಳ ಕಡಿಮೆ ಐತೆ, ಇಷ್ಟೇ ಇರುತ್ತೆ, ಇದ್ರ ಮೇಲೆ ಜಾಸ್ತಿ ಬರೋದಿಲ್ಲ. ನಾವು ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬೇಕು, ಇಲ್ಲ ಡೌನ್ ಆಗುತ್ತೆ ಹೊರತು ಹೈಟ್ ಆಗೋದಿಲ್ಲ ಇದು ಜಾಸ್ತಿ. ಅದಕ್ಕೋಸ್ಕರ ಇದು ನನಗಿಷ್ಟ ಆಗಲಿಲ್ಲ.
ಇವೆಲ್ಲ ಲಾಕ್ಗಳೆಲ್ಲ ಓಪನ್ ಮಾಡಬೇಕು. ಓಪನ್ ಮಾಡಿ ನಾವು ಇಡೋ ಅಷ್ಟೊತ್ತಿಗೆ ನಮಗೆ ಲೇಟ್ ಆಗಿಬಿಡುತ್ತೆ ಕಿಚನ್ನಲ್ಲೆಲ್ಲ. ಅದಕ್ಕೆ ನನಗೆ ಇದು ಕೂಡ ಸೆಟ್ ಆಗಲಿಲ್ಲ. ಇದು ಸ್ಟ್ರೈಟ್ ಬರುತ್ತೆ. ಇದು ನೋಡಿ, ಮೂರು ತಗೊಂಡಿದ್ದೀನಿ. ಈ ಮೂರಲ್ಲಿ ನನಗೆ ಇಷ್ಟ ಆಗಿರೋದು ಯಾವುದು ಅಂತ ಹೇಳ್ತೀನಿ. ಯಾಕಂದರೆ ವ್ಲಾಗ್ ಮಾಡೋಕ್ಕಾಗಲಿ, ಕುಕ್ಕಿಂಗ್ ಮಾಡೋಕ್ಕಾಗಲಿ, ಅಡುಗೆ ಏನಾದರೂ ನಾವು ಏನಾದರೂ video ಮಾಡಲಿಕ್ಕೂ ನಮಗೆ ಯಾವುದು ಕರೆಕ್ಟ್ ಸೂಟ್ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಸುಮ್ಮನೆ ನಮಗೆ ಗೊತ್ತಿಲ್ಲದಲ್ಲೇ ನಾವು ಸ್ಟಾರ್ಟಿಂಗು ತಗೊಂಡ್ಬಿಡ್ತೀವಿ, ಆಮೇಲೆ ಅದನ್ನು ಯೂಸ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ಅದು ಬೇಡ, ಇದು ಸೆಟ್ ಆಗ್ತಾಯಿಲ್ಲ, ಇದು ಅದಕ್ಕೆ ಬೇಡ, ಇದು ಅದಕ್ಕೆ ಸೆಟ್ ಆಗ್ತಾಯಿಲ್ಲ, ಇಲ್ಲ ಲಾಗ್ ಮಾಡೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಅದು ಲಾಕಿಂಗ್ ಸಿಸ್ಟಮ್ ಜಾಸ್ತಿ ಇದಾವೆ ಅಂತ ಅವಾಗ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನನಗೆ ಇದ್ರಾಗ ಯಾವ್ದು ಸೆಟ್ ಆಗ್ತಾಯಿದೆ ಅಂದರೆ ನನಗೆ ಇದು ಸೆಟ್ ಆಗ್ತಾಯಿದೆ. ಇದು ಲಾಗ್ ಮಾಡೋಕ್ಕೆ ಎಲ್ಲ ಲಾಗ್ ಮಾಡೋಕ್ಕೂ ಚೆನ್ನಾಗಿದೆ, ಮತ್ತು ನಾವು ಕುಕ್ಕಿಂಗ್ ಚಾನಲ್ ಕುಕ್ಕಿಂಗ್ ಮಾಡಲಿಕ್ಕೂ ಇದು ಈಸಿ ಐತೆ ನಮಗೆ. ಇದು ಪ್ರೊಸೀಜರ್ ಕೂಡ ತುಂಬ ಕರೆಕ್ಟಾಗಿ ಅನಿಸುತ್ತೆ. ಇದೇನು ಲಾಕಿಂಗ್ ಇಲ್ಲ ಏನಿಲ್ಲ, ಸುಮ್ಮನೆ ಈ ಥರ ಪ್ರೆಸ್ ಮಾಡಿಬಿಟ್ರೆ ಕೆಳಗೆ ಹೋಗುತ್ತೆ. ಮತ್ತು ಈ ಕಡೆ ಸುಮ್ಮನೆ ಸ್ವಲ್ಪ ಹಿಂಗೆ ಕೆಳಗೆ ಒತ್ತಿ ಹಿಂಗೆ ಮೇಲೆ ಎಳೆದ್ಬಿಟ್ರೆ ಹಿಂಗೆ ಬಂದುಬಿಡುತ್ತೆ.
ಇದು ನೋಡಿ, ಇದು ಪೂರ್ತಿ ಇದು ಇಲ್ಲಿ ಓಪನ್ ಮಾಡಬೇಕು, ಇದು ಕೆಳಗೆ ಎಳಿಬೇಕು ಅಂತಂದರೆ. ನೋಡಿ, ಇದು ಕೆಳಗೆ ಬರೋದಂದರೆ ಇಷ್ಟೇ ಕೆಳಗೆ. ನಮ್ಗೆ ಇದಕ್ಕಿಂತ ಪೂರ್ತಿ ಡೌನ್ ಬೇಕು ಅಂತಂದರೆ ಇದು ಸೆಟ್ ಆಗಂಗಿಲ್ಲ. ಇಷ್ಟೇ ಡೌನ್, ಇದು ಡೌನ್ ಇರುತ್ತೆ ಅಷ್ಟೇ, ಪೂರ್ತಿ ಕೆಳಗೆ ಬರೋದಿಲ್ಲ.
ನಮ್ಗೆ ವೆಜಿಟೇಬಲ್ಸ್ ಎಲ್ಲ ಪೂರ್ತಿ ಹತ್ತ ತೋರಿಸ್ಬೇಕು ಅಂತಂದರೆ ಅದು ಕರೆಕ್ಟಾಗಿ ಸೆಟ್ ಆಗಲ್ಲ. ಇದು ಕೂಡ ಇದು ಫುಲ್ ಕೆಳಗೆ ಬರ್ತೈತೆ, ಒಂದಿಷ್ಟು ಚಿಕ್ಕದು ಮಾಡ್ಬೋದು, ಆದರೆ ಪೂರ್ತಿ ಲಾಕ್ ಇದಾವೆ. ಇದು ಲಾಕ್ ಓಪನ್ ಮಾಡಬೇಕು. ಅಕಸ್ಮಾತ್ ನಾವು ಲಾಕ್ ಏನಾರು ಬಿಟ್ವಿ, ಓಪನ್ ಮಾಡಲಿಲ್ಲ ಅಂತ ಅಂದರೆ ಅದು ಮತ್ತೆ ಕೆಳಗೆ ಕುಂದ್ರು ಬಿಡ್ತೈತೆ. ಇದು ಲಾಕ್ ಬಿಚ್ಚೋದು, ಲಾಕ್ ಓಪನ್ ಮಾಡೋದೇ ಇದು ಜಾಸ್ತಿ ಪ್ರೊಸೀಜರ್ ಆಗುತ್ತೆ. ನೋಡಿ, ಒಂದು ಬಿಚ್ಚಿ ಎಲ್ಲ ಬಿಚ್ಚಿದ್ರೆ ಹೆಂಗೆ ಹೋಗೋದು, ಒಂದು ಬಿಚ್ಚಿ ಒಂದು ಬಿಟ್ವಿ ಅಂತ ಅಂದರೆ ಹೋಗೋದೇ ಇಲ್ಲ. ಇದನ್ನು ಬಿಚ್ಚೋದು, ಆನ್ ಮಾಡ್ಕೊಳೋದು, ಆಫ್ ಮಾಡ್ಕೊಳೋದೇ ಇದು ಸ್ವಲ್ಪ ಲೇಟ್ ಆಗುತ್ತೆ. ಇದು ಸ್ವಲ್ಪ ಕಡಿಮೆ ಐತೆ. ಇದು ಕರೆಕ್ಟು ನಮಗೆ ಕೆಳಗೆ ಕೂತ್ಕೊಂಡು ಮಾಡಲಿಕ್ಕೆ ಇದು ಈಸಿಯಾಗಿ ಬರ್ತೈತೆ. ಇದು ಇಲ್ಲಿ ಇಟ್ಕೊಂಡು ಮಾಡಲಿಕ್ಕೆ ಇದು ಕರೆಕ್ಟಾಗಿ ಸೂಟ್ ಆಗುತ್ತೆ. ಆದರೂ ಭಾಳ ತಗ್ಗು ಭಾಳ ಕೆಳಗೆ ಅನಿಸುತ್ತೆ, ಅಷ್ಟೊಂದೆಲ್ಲ ಕರೆಕ್ಟಾಗಿ ನೀಟಾಗಿ ಕಾಣೋದಿಲ್ಲ ಇದು ಕೂಡ. ಮತ್ತು ಇದು ಆಗ್ತಾ ಇರುತ್ತೆ ಅಷ್ಟು ನೀಟಾಗಿ ಇದು ಕೂಡ ನಮಗೆ ಸೆಟ್ ಆಗಂಗಿಲ್ಲ. ಇದೇನಿದ್ರು ನಾನು ಲೈಟ್ಗೆ ಅಷ್ಟೇ ಯೂಸ್ ಮಾಡ್ಕೊಳ್ತೀನಿ. ಲೈಟಿಗೆ ಕೂಡ ವೈರ್ ಕೂಡ ತುಂಬ ಕಡಿಮೆ ಇದೆ. ಇದು ಇಲ್ಲಿಂದ ಬರಲಿಕ್ಕೂ ಕರೆಂಟ್ ಇದ್ದಾಗ ಅಷ್ಟೇ ಯೂಸ್ ಆಗುತ್ತೆ. ನನಗೆ ಇವೆರಡು ಸ್ಟ್ಯಾಂಡ್ಗಿನ್ನ ಕರೆಕ್ಟಾಗಿ ನನಗೆ ಸೂಟ್ ಆಗ್ತಾ ಇರೋದಂದರೆ ಅದೇ ಸ್ಟ್ಯಾಂಡು. ಇವು ಸುಮ್ಮನೆ ತಗೊಂಡ್ವಿ ದುಡ್ಡು ವೇಸ್ಟ್ ಮಾಡ್ಕೊಂಡು, ಸುಮ್ಮನೆ ತಗೊಂಡು ತಗೊಂಡು ದುಡ್ಡು ವೇಸ್ಟ್ ಮಾಡ್ಕೊಂಡು ಹಂಗಾಗುತ್ತೆ. ಇದು ಕುಕ್ಕಿಂಗ್ ನೋಡಿ, ಇದು ಕುಕ್ಕಿಂಗ್ video ಮಾಡೋಕ್ಕೆ ಇದು ಕರೆಕ್ಟಾಗಿ ಕಾಣಲ್ಲ. ಇದು ಇಲ್ಲಿ ಅಡ್ಡ ಬಂದುಬಿಡುತ್ತೆ. ಇದು ನಮ್ಗೆ ಅಲ್ಲಿ ಪ್ರೊಸೀಜರಲ್ಲಿ ಕರೆಕ್ಟಾಗಿ ಕುಂತಿದೆಯೋ ಇಲ್ಲೋ ಅಂತಲೇ ಗೊತ್ತಾಗಲ್ಲ. ಹಂಗಾಗಿ ನಾನು ಇದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಸ್ಟ್ಯಾಂಡ್ ನಾನು ಇಷ್ಟ ಆಗಲ್ಲ ನನಗೆ. ಏನಿದ್ರು ಲೈಟ್ಗೆ ಅಷ್ಟೇ ಯೂಸ್ ಮಾಡ್ಕೊಳ್ತೀನಿ ನಾನು. ಮೊಬೈಲ್ದು ಚಾರ್ಜರ್ಗೆ ಹಿಡಿದಿಟ್ಟು ಚಾರ್ಜ್ ಮಾಡ್ಕೋಬೋದು, ಪ್ಲಗ್ಗಿಗೆ ಇಡಬೇಕು. ಮೊಬೈಲ್ ಚಾರ್ಜರ್ ಯಾವುದಾದ್ರೂ ಸಾಕು, ಇಟ್ಕೋಬೋದು.
ನಾವು ಲೈಟ್ಗಷ್ಟೇ ಯೂಸ್ ಮಾಡ್ಕೊಳ್ತೀವಿ, ನಮಗೆ ಲೈಟ್ ಅಷ್ಟೇ ಬೇಕು ಅಂದರೆ ರಿಂಗ್ ಲೈಟ್ ಬೇರೆ ತಗೊಳ್ಳಿ, ಚೆನ್ನಾಗಿರುತ್ತೆ. ಇದು ರಿಂಗ್ ಲೈಟ್ಗೆ ಅಷ್ಟೇ ಅಂದರೆ ಇದು ಅಷ್ಟು ಸೂಟ್ ಆಗೋದಿಲ್ಲ, ಮತ್ತು ಮೊಬೈಲ್ಗೂ ಅಷ್ಟು ಸೂಟ್ ಆಗೋದಿಲ್ಲ. ರಿಂಗ್ ಲೈಟ್ ಅಂತಲೇ ಬರುತ್ತೆ ನೋಡಿ, ದೊಡ್ಡ ಸೈಜು, ಅದನ್ನು ತಗೊಂಡ್ರೆ ತುಂಬ ಚೆನ್ನಾಗಿ ಕಾಣ್ತೈತೆ ನೋಡಿ, ಕ್ಲಾರಿಟಿ ಚೆನ್ನಾಗಿರುತ್ತೆ.
ಲೈಟ್ ನೋಡಿ ಸ್ವಲ್ಪನೇ, ಜಾಸ್ತಿ ಏನು ಬರೋದಿಲ್ಲ, ಸ್ವಲ್ಪ ಬರ್ತಾ ಇರುತ್ತೆ ಅಷ್ಟೇ. ನನ್ನ ಫೇಸಿಗೆ ಗೊತ್ತಾಗುತ್ತೆ ನಿಮಗೆ ಲೈಟ್ ಯಾವ ಥರ ಕಾಣ್ತೆ ಇದು ಅಂತ. ಬೇರೆ ಬೇರೆ ಕಲರ್ಸ್ ಅಟ್ವೆ, ಒಂದೆರಡು ಕಲರ್ ಇಷ್ಟೇ ಇದ್ದಾವೆ ಇದರಲ್ಲಿ, ಏನು ಜಾಸ್ತಿ ಕಲರ್ ಇಲ್ಲ. ಒಂದು ಫುಲ್ ಲೈಟ್ ಇದೆ, ಇನ್ನೊಂದು ಗೋಲ್ಡ್ ಕಲರ್ ಲೈಟ್ ಇರುತ್ತಲ್ಲ ಆ ಥರ ಇದೆ ಅಷ್ಟೇ, ಎರಡೇ ಲೈಟು. ಇದು ನಮ್ಮ ಫೇಸ್ಗೆ ಈ ಥರ ಹಾಕ್ಯಂಡ್ರೆ ಸರಿಯಾಗುತ್ತೆ. ಕುಕ್ಕಿಂಗಿಗೆ ಈ ಥರ ಹಾಕ್ಯಂಡ್ರೆ ಸ್ವಲ್ಪ ಕಲರ್ ಕಲರಾಗೆ ಚೆನ್ನಾಗಿ ಕಾಣ್ತಾ ಇರುತ್ತೆ ಅದಕ್ಕೆ. ಆದರೆ ಅಷ್ಟೊಂದೇನು ಫುಲ್ಲು ಲೈಟ್ ಕಾಣೋದಿಲ್ಲ. ನಾವು ಮೇಲ್ ಕೂಡ ಒಂದು 3 ಲೈಟ್ ಹಾಕಿದ್ದೀನಿ ನಾನು. ಈ ಎರಡು ಸ್ಟ್ಯಾಂಡ್ಗಿಂತ ನನಗೆ ಸೆಲ್ಫಿ ಸ್ಟಿಕ್ಕೇ ನನಗೆ ಇಷ್ಟ ಆಗ್ತಾ ಇರೋದು. ಅದು ಕರೆಕ್ಟಾಗಿ ಸೂಟ್ ಆಗುತ್ತೆ. ಮತ್ತು ಅಡುಗೆ ಮನೆಗೆ ಕೆಳಗಿಟ್ಟರೆ ಪ್ಲೇಸ್ ಜಾಸ್ತಿ ಇಟ್ಕೊಳಲ್ಲ. ಇವು ಅಂದರೆ ಇದು ಜಾಸ್ತಿ ಪ್ಲೇಸ್ ಇಟ್ಕೊಳುತ್ತೆ. ನಮ್ದಂದರೆ ಕಿಚನ್ ಚಿಕ್ಕದ, ಎಲ್ಲರ ಮನೆಗೂ ಸಾಮಾನ್ಯ ಕಿಚನ್ ಚಿಕ್ಕದಾಗಿರುತ್ತೆ. ಕಿಚನ್ ಚಿಕ್ಕದಾಗಿದ್ಮೇಲೆ ಇವೆಲ್ಲ ಎರಡೆರಡು ಇಟ್ಕೋಬೇಕಂದ್ರೆ ನಮ್ಗೆ ವಜೆ ಆಗಿಬಿಡುತ್ತೆ. ಅದಕ್ಕೆ ನನಗೆ ಅದು ಸೆಲ್ಫಿ ಸ್ಟಿಕ್ ಒಂದು ಅದೊಂದು ಇಟ್ಕೊಳ್ತೀನಿ ನಾನು. ಅದು ಇಟ್ಕೊಂಡ್ರೆ ನನಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ನಾನು ಅದನ್ನು ಇಟ್ಕೊಂಡು ಯಾವ ಥರ ಲಾಗ್ ಮಾಡ್ತೇನೆ ಅಂತ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಇವೆರಡನ್ನ ನಾನು ಅಲ್ಲೇ ತೆಗೆದು ಪ್ಯಾಕ್ ಮಾಡಿ ನಾನು ಒಂದಾಗಿ ಇಟ್ಬಿಟ್ಟಿದ್ದೀನಿ. ನಾನು ಇವು ಎರಡನ್ನೂ ಯೂಸೇ ಮಾಡೋದಿಲ್ಲ. ನಾನು ಸ್ಟಾರ್ಟಿಂಗ್ ಯೂಸ್ ಮಾಡ್ತಾಯಿದ್ದೆ. ನಂಗೆ ಸ್ಟಾರ್ಟಿಂಗ್ ಅಷ್ಟು ವೀಡಿಯೋಸ್ ಅಷ್ಟೊಂದೆಲ್ಲ ನನಗೆ ಅಷ್ಟು ಕ್ಲಾರಿಟಿ ಇರಲಿಲ್ಲ. ಕರೆಕ್ಟಾಗಿ ನನಗೆ ಇಲ್ಲಿ ಕರೆಕ್ಟಾಗಿ ಇದು ಬೇಕಂದರೆ ಇದು ಇಟ್ಕೊಳಕ್ಕೆ, ಇಲ್ಲಿ ಬೇಕಂದರೆ ಇದನ್ನು, ಅದಂದರೆ ನಾವು ಯಾವ ಕಡೆ ಬೇಕು ಆ ಕಡೆಗೆ ತಿರ್ಸ್ಕೊಬೋದು, ಯಾವ ಕಡೆ ಬೇಕೋ ಆ ಕಡೆಗೆ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಇವನ್ನ ತೆಗೆದ್ಬಿಟ್ಟಿದ್ದೀನಿ. ಈಗ ಅದನ್ನು ತೋರಿಸ್ತೀನಿ ಅದು ಯಾವ ಥರ ಇದೆ ಅಂತ. ಅದ್ರ ಬಗ್ಗೆ ಅಷ್ಟೊಂದು ಹೇಳ್ತಾ ಇದ್ದೀನಲ್ಲ, ಅದಕ್ಕೆ ಅದೇನು ಜಾಸ್ತಿ ದುಡ್ಡಿಲ್ಲ, ಸ್ವಲ್ಪನೇ, ಅದು 1000 ರುಪೀಸ್ ಇರ್ಬೋದು ಸಾಮಾನ್ಯ. ಆದರೆ ತಗೊಂಡ್ರೆ ಸುಮ್ಮನೆ ಇವೆಲ್ಲಕ್ಕೂ ದುಡ್ಡು ಹಾಕಿ ವೇಸ್ಟ್ ಮಾಡೋದಕ್ಕಿಂತ ಅದೊಂದು ಇಟ್ಕೊಂಡ್ಬಿಟ್ರೆ ನೀವು ಆರಾಮ್ ಕುಕ್ಕಿಂಗ್ ಚಾನಲ್ಲು, ಲಾಗು ಎಲ್ಲ ಮಾಡಲಿಕ್ಕೂ ನಿಮ್ಗೆ ಈಸಿಯಾಗಿ ಬರ್ತೈತೆ. ಇದು ಸಿಂಪಲ್, ಇದು ಬ್ಲೂಟೂತ್ ಇದೆ, ಎಲ್ಲ ಇದೆ. ನಾವು ಇದನ್ನು ಸ್ವಲ್ಪ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡ್ಬೋದು, ಹಿಂಗೆ ಬೇಕಾದರೆ ಹಿಂಗೆ ಎಳ್ಕೋಬೋದು ಅಷ್ಟೇ. ಇದಕ್ಕೆ ಯಾವುದು ಲಾಕ್ ಇರೋದಿಲ್ಲ, ಏನಿರೋದಿಲ್ಲ. ಇದನ್ನು ನಾವು ಕೆಳಗೆ ಎಷ್ಟು ಅರ್ವ ಬೇಕೋ ಅಷ್ಟು ಅರ್ವ ಓಪನ್ ಮಾಡ್ಕೋಬೋದು. ನೋಡಿ, ಸಿಂಪಲ್ಲಾಗಿ ಹಿಂಗೆ ಕೂಡುತ್ತೆ. ಈ ಥರ ಬೇಕಾದರೂ ಇಟ್ಕೋಬೋದು, ಇಲ್ಲ ಅಂದರೆ ಇದು ಸ್ವಲ್ಪ ಇಲ್ಲಿ ಲಾಕ್ ಇದೆ ನೋಡಿ, ಈ ಲಾಕ್ ಓಪನ್ ಮಾಡಿಬಿಟ್ಟು ಇಷ್ಟಕ್ಕಾದ್ರೂ ಈಗೂ ಇಟ್ಕೋಬೋದು. ಅಡುಗೆ ಮನೆಗೆ ಪ್ಲೇಸ್ ಆರಾಮಾಗಿ ಆಗುತ್ತೆ. ಇವು ಅಂದರೆ ತುಂಬ ಜಾಗ ಹಿಡಿಸುತ್ತೆ, ಇವು ಜಾಗ ಜಾಸ್ತಿ ಹಿಡಿಸುತ್ತೆ ನೋಡಿ, ಇಷ್ಟು ಫುಲ್ ಹಿಡಿಸುತ್ತೆ. ಅದಂತೂ ಇದಕ್ಕಿಂತ ಜಾಗ ಜಾಸ್ತಿ ಹಿಡಿಸುತ್ತೆ. ಅದಕ್ಕೆ ನಾನು ಇವು ಯಾವುದು ಇಟ್ಕೊಳಲ್ಲ, ಇದೊಂದು ಇಟ್ಕೊಳ್ತೀನಿ.
ಇದನ್ನು ನಾನು ಆರಾಮಾಗಿ ಇಲ್ಲಿ ಕೆಳಗೆ ಸ್ಟವ್ ಹತ್ರ ಇಟ್ಕೊಂಡು ನಾನು ಆರಾಮ್ ಕುಕ್ಕಿಂಗ್ ಮಾಡ್ಬೋದು, ಈಸಿಯಾಗಿ ಬರುತ್ತೆ. ನಾನು ಒಬ್ಬಳೇ ಇಷ್ಟು ಇದು ಎರಡು ಫೋನ್ ನಾನೇ ಹ್ಯಾಂಡಲ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಶೇಕ್ ಆಗ್ತೈತೆ. ಅದನ್ನು ನಾನು ನೋಡ್ಕೊಳ್ತಾ ಇರಬೇಕು, ಇದನ್ನು ನೋಡ್ಕೊಳ್ತಾ ಇರಬೇಕು. ಅದಕ್ಕೆ ಸ್ವಲ್ಪ ಶೇಕ್ ಜಾಸ್ತಿ ಆಗ್ತೈತೆ ಕೈ. ಈಗ ನೋಡಿ ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಕಾಣ್ತಾ ಇರುತ್ತೆ. ನಾವು ಕರೆಕ್ಟ್ ಪ್ರೊಸೀಜರಲ್ಲಿ ಇಟ್ಕೊಂಡು ಆರಾಮಾಗಿ, ಮತ್ತು ಇದು ಶೇಕ್ ಕೂಡ ಆಗೋದಿಲ್ಲ. ಒಂದು ಸರಿ ಫಿಕ್ಸ್ ಮಾಡಿಬಿಟ್ರೆ ನಾನು ಕುಕ್ಕಿಂಗ ನಾನು ಅಲ್ಲೇ ಒಂದೇ ಸರಿ ಹಂಗೆ ಇರುತ್ತೆ. ನಾನು ಈ ಕಡೆ ಇಲ್ಲಿ ಸರ್ವ್ ಮಾಡ್ಬೇಕಾದ್ರೆ ಈ ಕಡೆ ಸೈಡಿಗೆ ಇಟ್ಕೊಂಡು ಅದ್ರ ಹತ್ರನೇ ತಗೊಂಡು ಬಂದು ಸರ್ವ್ ಮಾಡ್ತಾ ಇರ್ತೀನಲ್ಲ, ಅವಾಗ ನೀಟಾಗಿ ಕಾಣ್ತಿರುತ್ತೆ. ಸಾರು ಹಾಕ್ಲಿ, ಏನಾದರೂ ತಿಂಡಿ ಹಾಕ್ಲಿ, ಪಲ್ಯ ಹಾಕ್ಲಿ, ಅದು ಕ್ಲೀನಾಗಿ ಅಬ್ಸರ್ವ್ ಆಗ್ತಾ ಇರ್ತೈತೆ, ಕ್ಲೀನಾಗಿ ಅದು ಕ್ಯಾಚ್ ಮಾಡ್ಕೊಳ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಈ ಫೋನು ನನಗೆ ಎರಡಕ್ಕೂ ಸೂಟ್ ಆಗ್ತೈತೆ, ಲಾಗಿಗೂ ಸೂಟ್ ಆಗುತ್ತೆ ಮತ್ತು ಕುಕ್ಕಿಂಗ್ ವೀಡಿಯೋಕ್ಕೂ ಸೂಟ್ ಆಗುತ್ತೆ. ಇದನ್ನು ಈಗ ಕುಕ್ಕಿಂಗ್ ವೀಡಿಯೋನ ಸ್ವಲ್ಪ ನಾನು ಕ್ಯಾಚ್ ಮಾಡಿ ತೋರಿಸ್ತಾ ಇರ್ತೀನಿ ನೋಡಿ. ಇದು ಪೂರ್ತಿ ಡೌನ್ ಮಾಡಿಬಿಟ್ಟು ಸ್ಟವ್ ಹತ್ರನೇ ಇಟ್ಕೊಂಡು ನಾವು ಕಟ್ಟೆ ಐತಲ್ಲ, ಗ್ಯಾಸ್ ಕಟ್ಟೆ ಐತಲ್ಲ, ಅಲ್ಲೇ ಪಕ್ಕದಲ್ಲೇ ಇಟ್ಕೊಂಡು ಆರಾಮಾಗಿ ಮಾಡ್ಬೋದು. ನಮ್ಮ ಕೈಗೆ ಅದಕ್ಕೆ ಏನಕ್ಕೂ ಅಡ್ಡ ಕೊಡೋದಿಲ್ಲ. ಈಸಿಯಾಗಿ ಅಲ್ಲೇ ಒಂದೇ ತಗೆ ಫಿಕ್ಸ್ ಆಗಿಬಿಡುತ್ತೆ. ಆದರೆ ಏನಂದರೆ ಸ್ಟವ್ಗೆ ಪೂರ್ತಿ ಹತ್ರ ಆಗುತ್ತೆ, ಎಣ್ಣೆ ಎಲ್ಲ ಸಿಡಿಯುತ್ತೆ ಮತ್ತು ಹೀಟಾಗುತ್ತೆ ಎಂಬ ದೃಷ್ಟಿಯಿಂದ ನಾನು ಕೆಳಗೆ ಆರಾಮಾಗಿ ಇಟ್ಕೋಬೋದು. ಕೆಳಗಾದರೆ ಸ್ವಲ್ಪ ಲೆಂತಿ ಆಗುತ್ತೆ, ಸ್ವಲ್ಪ ದೂರ ತಗೋಬೋದು. ಅಲ್ಲೇ ಆ ಪಕ್ಕ ಅಂದರೆ ಸ್ವಲ್ಪ ಭಾಳ ಹತ್ರ ಇಟ್ಕೋಬೇಕಾಗುತ್ತೆ ಅಂತ ನಾನು ಕೆಳಗೆ ಇಟ್ಕೊಳ್ತಾ ಇರ್ತೀನಿ.
ನೋಡಿ, ಇದ್ರಾಗೆ ಬ್ಲೂಟೂತ್ ಕೂಡ ಇದೆ. ಬ್ಲೂಟೂತ್ ತೆಗ್ದಿಟ್ಟಿದ್ದೀನಿ ನಾನು, ಅದು ಕೂಡ ನೀವು ಯೂಸ್ ಮಾಡ್ಕೋಬೋದು. ಮೊಬೈಲ್ ಆಫ್ ಮಾಡಬೇಕು ಆನ್ ಮಾಡಬೇಕು ಅಂಬೋದೇನಿಲ್ಲ, ಬ್ಲೂಟೂತಿಂದನೂ ನೀವು ತಗೊಂಡು ಯೂಸ್ ಮಾಡ್ಕೋಬೋದು.
ಅವೆಲ್ಲ ಸ್ವಲ್ಪ ಶೇಕ್ ಅಬ್ದುಲ್ ಥರ ಶೇಕ್ ಆಗ್ತಾನೆ ಇರ್ತವೆ ಅವೆಲ್ಲ ಸ್ವಲ್ಪ. ಈಗ ನಾನು ಕುಕ್ಕಿಂಗು ಶಾರ್ಟ್ಸು ಎಲ್ಲ ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಾನು ಈ ವಿಡಿಯೋದಾಗ ಹೇಳ್ತೀನಿ.
ಫಸ್ಟು ನಾನು ಡೋರ್ ಹತ್ರ ಕ್ಯಾಮ್ರಾ ಇಟ್ಟಿರ್ತೀನಿ. ಡೋರ್ ಹತ್ರ ಕ್ಯಾಮ್ರಾ ಇಟ್ಟು ಅಲ್ಲಿ ನಾನು ಬರ್ತಾ ಇರೋದನ್ನು, ಎಂಟ್ರಿ ಆಗೋದನ್ನು ನಾನು ಶೂಟ್ ಮಾಡ್ಕೊತೀನಿ. ಅಲ್ಲಿ ಬರೋದನ್ನು ನಾನು ಶೂಟ್ ಮಾಡ್ಕೊಂಡು ಅಲ್ಲಿ ಬಂದು ನಿಂತಾದಮೇಲೆ ನಾನು ಅದನ್ನು ಕ್ಯಾಮ್ರಾನ ಒಳಗೆ ಹತ್ರ ತಗೊಂಡು ಬರ್ತೀನಿ. ಹತ್ರ ತಗೊಂಡು ಬಂದು ನಾನು ಏನೇನು ರೆಸಿಪಿ ಮಾಡ್ತಾ ಇರ್ತೀನೋ ಅದನ್ನು ಡೈರೆಕ್ಟಾಗಿ ಶೂಟ್ ಮಾಡ್ತಾ ಇರ್ತೀನಿ. ಆವಾಗ ಅದು ನಾನು ಒಗ್ಗರಣೆ ಹಾಕೋದು ಮತ್ತು ಏನೇನು ತರಕಾರಿ ಹಾಕ್ತೀನೋ ಅದನ್ನೆಲ್ಲ ಅಲ್ಲೇ ಇಟ್ಕೊಂಡು ಶೂಟ್ ಮಾಡ್ತೇನೆ. ಇದು ಬರೋದನ್ನು ಮಾತ್ರ ಇಲ್ಲಿ ಎಂಟ್ರಿ ಕೊಟ್ಟು ಬೇರೆದೆಲ್ಲ ಅಲ್ಲೇ ಇಟ್ಕೊಂಡು ಶೂಟ್ ಮಾಡ್ತೀನಿ. ಅವಾಗ ಚೆನ್ನಾಗಿ ಕಾಣ್ತಾ ಇರುತ್ತೆ ನೀಟಾಗಿ ಹತ್ರದಿಂದ. ಈಗ ನೋಡಿ, ಅದು ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ ಬಂದಿದ್ದು ಯಾವ ಥರ ಕಾಣ್ತಾಯಿದೆ ಅಂತ. ಈಗ ಬಂದು ನಿಂತಾದಮೇಲೆ ಅದನ್ನು ಕ್ಯಾಮ್ರಾನ ನಾನು ಈಗ ಹತ್ರಕ್ಕೆ ತಂದು ಈಗ ಕುಕ್ಕಿಂಗ್ನ ನಾನು ಶೂಟ್ ಮಾಡ್ಕೊಳ್ತಾ ಇರೋದು ಡೈರೆಕ್ಟಾಗಿ. ನಾನು ಪೂರ್ತಿ video ನಾನು ಶೂಟ್ ಮಾಡ್ತಾ ಇರಲಿಲ್ಲ, ಯಾಕಂದರೆ ಲೆಂತಿ ಆಗಿಬಿಡುತ್ತೆ, ಇದನ್ನೇ ಲೆಂತಿ ಆಗಿಬಿಟ್ಟಿದೆ, ಮತ್ತು ಇನ್ನೂ ಲೆಂತಿ ಆದರೆ ಮತ್ತೆ ನೋಡೋದು ಕಡಿಮೆ ಆಗಿಬಿಡುತ್ತೆ ಅಂತ ನಾನು ಇಷ್ಟನ್ನೇನು ಮಾಡ್ಕೊಂಡಿದ್ದೀನಿ. ಈಗ ಬಂದಾದಮೇಲೆ ಇಲ್ಲಿ ಮೊಬೈಲ್ ಇಟ್ಕೊಂಡು ಅದನ್ನು ಆನ್ ಮಾಡಿಬಿಟ್ಟು ಅದು ಪೂರ್ತಿ ನಾನು ಏನು ರೆಸಿಪಿ ಮಾಡ್ತಾಯಿದ್ದೀನೋ ಅದನ್ನು ಮಿಕ್ಸ್ ಮಾಡ್ತಾ ಇರೋದಾಗಲಿ, ಅದಕ್ಕೆ ಒಗ್ಗರಣೆ ಹಾಕ್ತಾ ಇರೋದಾಗಲಿ, ಸಾಸಿವೆ ಜೀರಿಗೆ ಹಾಕೋದು, ಮತ್ತು ಏನೇನು ತರಕಾರಿ ಹಾಕ್ತಾಯಿದ್ದೀನೋ ಅದನ್ನೆಲ್ಲ ಹಾಕ್ಬಿಟ್ಟು ನಾನು ಅಡುಗೆ ಮಾಡ್ತಾಯಿರ್ತೀನಿ ಅಲ್ಲೇ ಇಟ್ಕೊಂಡು ಡೈರೆಕ್ಟಾಗಿ. ಅದಾದಮೇಲೆ ನಾನು ಕೆಳಗಿಳಿಸಿ ನಾನು ಸರ್ವ್ ಮಾಡೋದನ್ನು ತೋರಿಸ್ತೀನಿ.
ಈಗ ನಾನು ಸರ್ವ್ ಮಾಡ್ಬೇಕಾದ್ರೆ ಇಟ್ಕೊಳ್ತೀನಿ. ಮತ್ತು ಇಲ್ಲೊಂದೆರಡು ಫ್ಲವರ್ಸ್ ಇದಾವ, ಈ ಬುಕ್ಕೆ ಕೂಡ ಇವು ಕೂಡ ನೋಡ್ಲಿಕ್ಕೆ ಚೆನ್ನಾಗಿರ್ತೈತೆ ಅಂತ ಹಿಂಗೆ ಇಟ್ಟಿರ್ತೀನಿ. ಸ್ವಲ್ಪ ನೋಡೋಕೆ ಚೆನ್ನಾಗಿರ್ಬೇಕಲ್ಲ, ನೋಡೋಕೆ ಚೆನ್ನಾಗಿದ್ರೆ ಎಲ್ಲ ಅಟ್ರಾಕ್ಟ್, ಫಸ್ಟ್ ಏನಿದ್ರು ಕ್ವಾಲಿಟಿ ಅಟ್ರಾಕ್ಟ್ ಇರಬೇಕು ನೋಡಲಿಕ್ಕೆ. ಇದಕ್ಕೊಂದು ಪ್ಲೇಟ್ ತಗೊಳ್ತೀನಿ, ಇಲ್ಲಿಟ್ಟು ಇದನ್ನ ಪೂರ್ತಿ ಡೌನ್ ಮಾಡ್ತೀನಿ. ಈಗ ನೋಡಿ, ಇಲ್ಲಿ ಫ್ಲವರ್ಸ್ ಕಾಣಿಸ್ತಾ ಇಲ್ಲ, ಹಿಂಗೆ ಬಂದು ಹಿಂಗೆ ಮಲಗಿಸ್ತೀನಿ. ಈಗ ಸ್ವಲ್ಪ ಕಾಣ್ತಾ ಇರ್ತದೆ.
ಈಗ ನಾನು ಪ್ಲೇಟಿಗೆ ಸರ್ವ್ ಮಾಡೋತ್ತಾಗ ಅಷ್ಟೇ ಕರೆಕ್ಟಾಗಿ ಇಟ್ಕೊಂಡು ಫೋಕಸ್ ಮಾಡ್ತಾಯಿದ್ದೀನಿ. ಅದನ್ನು ಕರೆಕ್ಟಾಗಿ ಅಲ್ಲೇ ಅದನ್ನು ಅಷ್ಟೇ ನಾನು ಶೂಟ್ ಮಾಡ್ಕೊಳಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಈಗ ಅದರಲ್ಲಿ ಕೂಡ ಮೊಬೈಲ್ ಆನ್ ಮಾಡಿದ್ದೀನಿ. ಅದು ಯಾವ ಥರ ಬಂದಿದೆ ಅಂತ ನಾನು ಆಮೇಲೆ ಲಾಸ್ಟಿಗೆ ಹಾಕಿ ತೋರಿಸ್ತೀನಿ ಡೈರೆಕ್ಟಾಗಿ ಇವಾಗಲೇ. ಈಗ ನೋಡಿ, ಸಾಂಬಾರು ನಾನು ಮೊಳಕೆ ಕಾಳು ಸಾಂಬಾರು ಮಾಡಿದ್ದೆ ನಾನು, ಅದನ್ನು ಪೂರ್ತಿ ಹಾಕ್ತಾಯಿದ್ದೀನಿ. ನೋಡಿ, ಹಾಕೋದು ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಹತ್ರದಿಂದ ಶೂಟ್ ಮಾಡ್ಕೊಳ್ತಾ ಇದ್ದರೆ ಚೆನ್ನಾಗಿ ಕಾಣುತ್ತೆ. ಅಲ್ಲೇನಾದ್ರು ಸ್ವಲ್ಪ ಕೆಳಗೆ ಏನಾದ್ರು ಬಿದ್ದಿದ್ದರೆ ಆಗಲೇ ತಕ್ಷಣ ಒರೆಸ್ಬಿಡ್ಬೇಕು, ಯಾಕಂದರೆ ಅದು ಹಾಗೆ ಕಾಣ್ತಾ ಇರುತ್ತೆ. ಅದಕ್ಕೋಸ್ಕರ ಅಲ್ಲಿ ಸ್ವಲ್ಪ ನಾವು ಶೂಟ್ ಮಾಡೋ ಜಾಗ ಸ್ವಲ್ಪ ನೀಟಾಗಿ ಕರೆಕ್ಟಾಗಿ ಇರಬೇಕು, ಗಲೀಜಿರಬಾರ್ದು, ನೀಟಾಗಿರ್ಬೇಕು. ಅದಕ್ಕೋಸ್ಕರ ನೋಡಿ ಎಷ್ಟು ಚಂದ ಕಾಣ್ತಾ ಇರುತ್ತೆ. ಅದನ್ನು ನಾನೀಗ ಓಪನ್ನಾಗೆ ತೋರಿಸ್ತೀನಿ ಯಾವ ಥರ ಕಾಣುತ್ತೆ ಅಂತ. ಮತ್ತು ಅದನ್ನು ನಾವು ಪೂರ್ತಿ ಸರ್ವ್ ಮಾಡಿ ಆದಮೇಲೆ ನಮಗೆ ಸ್ವಲ್ಪ ಒಂದೆರಡು ಎರಡು ಫೋಟೋ ಬೇಕಾಗಿರುತ್ತೆ. ನಮ್ಗೆ ಯಾವ್ಯಾವ ಥರ ಡಿಸೈನ್ ಬೇಕೋ ಯಾವ್ಯಾವ ಥರ ನಾವು ಶೂಟ್ ಮಾಡ್ಕೊಂಡು ಆ ಥರ ಫೋಟೋನ ಅಲ್ಲೇ ಕ್ಲಿಕ್ ಇರುತ್ತಲ್ಲ, ಪಕ್ಕದಲ್ಲೇ ಕ್ಯಾಮ್ರಾ ಇರುತ್ತೆ, ಅದನ್ನು ಒತ್ತಿಬಿಟ್ರೆ ಫೋಟೋ ಸೆಟ್ ಆಗ್ತವೆ. ನಮ್ಗೆ ಆ ಫೋಟೋನ ಆಮೇಲೆ ತಮ್ಮೇಲೆಗೆ ಏನಕ್ಕಾದ್ರೂ ಯೂಸ್ ಆಗ್ತವೆ. ಅದಕ್ಕೋಸ್ಕರ ಆವಾಗಲೇ ಫೋಟೋ ಹೊಡೆದು ನಾನು ರೆಡಿ ಮಾಡಿ ಇಟ್ಕೊತೀನಿ.
ಈಗ ಆಗಿದೆ ನೋಡಿ, ಇದು ಪೂರ್ತಿ ಶೂಟ್ ಆಗಿದೆ. ಈಗ ಪೂರ್ತಿ ರೆಕಾರ್ಡ್ ಆಗಿರುತ್ತಲ್ಲ, ಅದನ್ನು ನಾನೀಗ ಲೈವಾಗಿ ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ. ನೋಡಿ, ಅದಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೆ. ನೋಡಿ, ಕಲರ್ ಕಲರ್ ಕಲರಾಗಿ ಚೆನ್ನಾಗೇ ಬಂದಿದೆ ಪೂರ್ತಿನ. ನೋಡಿ ಎಷ್ಟು ಚಂದ ಬಂದಿದೆ. ಈಗ ಅದೇ ನಾನು ರೆಕಾರ್ಡಿಂಗ್ ಯಾವ ಥರ ಮಾಡಿದ್ನೋ ಅದನ್ನು ಡೈರೆಕ್ಟಾಗೆ ನಾನು ಇದರಲ್ಲಿ ಹಾಕಿದ್ದೀನಿ. ಅದಾದಮೇಲೆ ಈಗ ಸರ್ವ್ ಮಾಡ್ತಾಯಿದ್ನಲ್ಲ, ಸರ್ವ್ ಮಾಡೋದನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಸರ್ವ್ ಮಾಡೋದನ್ನು ಕಾಣ್ತಾ ಇರುತ್ತೆ. ಈ ಸೆಲ್ಫಿ ಸ್ಟಿಕ್ಕಲ್ಲಿ ಮಾತ್ರ ನಾವು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಇಟ್ಕೊಳ್ಲಿಕ್ಕೆ ಬರುತ್ತೆ. ಬೇರೆದೆಲ್ಲ ಲಾಕ್ ಸಿಸ್ಟಮ್ ಇರೋದ್ರಿಂದ ಅದು ಕರೆಕ್ಟ್ ಸೈಜಲ್ಲಿ ನಮಗೆ ಶೂಟ್ ಮಾಡ್ಕೊಳ್ಲಿಕ್ಕೆ ಬರೋದಿಲ್ಲ. ಅದಕ್ಕೆ ಇದು ನನಗಿಷ್ಟ ಆಗುತ್ತೆ. ನೋಡಿ, ಕರೆಕ್ಟಾಗಿ ನಾನು ಅದು ಸರ್ವ್ ಮಾಡ್ತಾ ಇರೋದು ಎಷ್ಟು ನೀಟಾಗಿ ಕಾಣ್ತಾ ಇದೆ, ಎಷ್ಟು ನೀಟಾಗಿ ಕಾಳು ಹಾಕ್ತಾ ಇರೋದು, ಅದೆಲ್ಲ ಎಷ್ಟು ನೀಟಾಗಿ ಬಂದಿರುತ್ತೆ. ಅದಕ್ಕೋಸ್ಕರ ಇದು ತುಂಬ ಇಷ್ಟ ಆಯಿತು ನನಗೆ.
ಇನ್ನೊಂದೇನಪ್ಪ ಅಂತಂದರೆ, ನೀವೇನಾದರೂ ಮಾಡಬೇಕು, ಏನಾದರೂ ನಿಮ್ಮ ಹತ್ರ ಏನೋ ಒಂದು ಟ್ಯಾಲೆಂಟ್ ಐತೆ, ನಾವು ಅದನ್ನು ಯೂಸ್ ಮಾಡ್ಕೊಳೋಣ. ಒಂದೊಂದು ಸರಿ ಟ್ಯಾಲೆಂಟ್ ಇರೋಲ್ಲ, ಏನೋ ಮಾಡ್ತಾ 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 ನಾವು ಇಂಪ್ರೂವ್ ಆಗಿಬಿಡ್ತೀವಿ, ಆ ಥರ ಇರ್ತೈತೆ. ಅಂಥದ್ದು ಏನೇ ಆದ್ರೂ ನೀವು ನಿಜವಾಗ್ಲೂ ನಿಮ್ಮ ಅಪ್ಪ ಅಮ್ಮ ಮನೆಗೆ ಇದ್ದಾಗಲೇ ನೀವೇನು ಬೇಕಾದ್ರೂ ಮಾಡಿರಿ, ನೀವೇನು ಬೇಕಾದ್ರೂ ಮಾಡಿದರೆ ನಿಮಗೆ ಸಪೋರ್ಟ್ ಮಾಡ್ತಾರೆ ಅಪ್ಪ ಅಮ್ಮ ಪೇರೆಂಟ್ಸು. ನಿಜವಾಗ್ಲೂ ಮದುವೆ ಆದಮೇಲೆ ಸಪೋರ್ಟ್ ಮಾಡ್ತಾರೆ ಅಂತ ಅನ್ನೋದು ಕನಸು. ಯಾಕಂದರೆ ಎಲ್ಲರಿಗೂ ನಾವು ಅಂದ್ಕೊಂಡಂಥ ಗಂಡ ಸಿಗೋದು ತುಂಬ ಕಷ್ಟ, ನಾವು ಅಂದ್ಕೊಂಡಂಥ ಅತ್ತೆ ಮಾವ ಸಿಗೋದು ತುಂಬ ಕಷ್ಟ ಈ ಕಾಲದಾಗಂತೂ. ಅದಕ್ಕೋಸ್ಕರ ನಾವೇನೇ ಮಾಡಿದ್ರೂ ಅಪ್ಪ ಅಮ್ಮ ಮನೆಯಲ್ಲಿದ್ದಾಗ ನಾವು ಸ್ಟಾರ್ ಆಗ್ಬೋದು, ನಾವೊಂದು ಹಂತಕ್ಕೆ ಬೆಳಿಬೋದು. ನಾವು ಅವಾಗ ಚೆನ್ನಾಗಿ ಆದ್ವಿ ಅಂತ ಅಂದರೆ ನಮಗೆಲ್ಲರೂ ಸಪೋರ್ಟ್ ಮಾಡ್ತಾರೆ. ನಾವು ಚೆನ್ನಾಗಿ ಆಗಲಿಲ್ಲ ಅಂತಂದರೆ ಯಾರೂ ಸಪೋರ್ಟ್ ಮಾಡಲ್ಲ. ಸ್ಟಾರ್ಟಿಂಗಿಂದ ನೀನು ಇದನ್ನು ಮಾಡು ಅಂತ ಯಾರೂ ನಮ್ಗೆ ಹೇಳ್ಕೊಡೋದಿಲ್ಲ. ಯಾಕಂದರೆ ನಾವೇನೇ ಮಾಡ್ತೀವಿ ಅಂದ್ರೆ ಸ್ಟಾರ್ಟಿಂಗು ಬೇಡ ಬೇಡ, ಇದು ನಮಗಲ್ಲ, ಇದು ನಮಗೆ ಸೂಟ್ ಆಗಲ್ಲ, ಇದು ನಾವು ಮಾಡಿದರೆ ಹೆಂಗೆ, ಇದು ನಾವು ಮಾಡಿದರೆ ಹೆಂಗೆ ಕಷ್ಟ, ಜನ ಏನಂತಾರೆ, ಮಂದಿ ಏನಂತಾರೆ, ಅವ್ರೇನಂತಾರೆ, ಇವ್ರೇನಂತಾರೆ ಅಂತಲೇ ತುಂಬ ನಮಗೆ ಅವಾಯ್ಡ್ ಮಾಡೋಕ್ಕೆ ನೋಡ್ತಿರ್ತಾರೆ. ಏನೇ ಮಾಡ್ತೀವಿ ಅಂದರೂ ನಮ್ಗೆ ಯಾವುದು ಪರ್ಮಿಷನ್ ಇರಲ್ಲ ಗಂಡ ಮನೆಗೆ ಮಾತ್ರ. ಅದಕ್ಕೆ ಏನೇ ಮಾಡ್ತೀವಿ ಅಂತ ಅಂದರೆ ನಿಮಗೆ ಪೂರ್ತಿ ಪರ್ಮಿಷನ್ ಸಿಗೋದು ಮಾತ್ರ ತವ್ರ ಮನೆಗೇ ನಿಮಗೆ ಪರ್ಮಿಷನ್ ಸಿಗೋದು. ಅದಕ್ಕೋಸ್ಕರ ನೀವೇನೇ ಮಾಡ್ತೀವಿ ಅಂತಂದ್ರೂ ನೀವು ಅಲ್ಲಿ ನಿಮಗೆ ಫ್ರೀಯಾಗಿರುತ್ತೆ. ನೀವು ಯೂಟ್ಯೂಬ್ ಆದರೂ ಚಾನಲ್ ಓಪನ್ ಮಾಡ್ಬೋದು, ಲಾಗ್ ಓಪನ್ ಮಾಡ್ಬೋದು, ಕುಕ್ಕಿಂಗ್ ಓಪನ್ ಮಾಡ್ಬೋದು, ಏನೋ ಒಂದು ಮಾಡ್ಬೋದು. ಆವಾಗ ನಿಮಗೆ ಸ್ವಲ್ಪ ಮಟ್ಟಿಗೆ ಇನ್ಕಮ್ ಬರ್ತೈತೆ, ನೀವು ಸ್ವಲ್ಪ ಮಟ್ಟಿಗೆ ಸ್ಟಾರ್ ಆಗ್ತಿರಲ್ಲ, ಆವಾಗ ನಿಮಗೆ ಆಫರ್ಗಳು ಜಾಸ್ತಿ ಬರ್ತವೆ, ಮದುವೆ ಆಗಲಿಕ್ಕೆ ಗಂಡುಗಳು ನಿಮಗೆ ಜಾಸ್ತಿ ಬರ್ತವೆ. ಸ್ಟಾರ್ ಆದಮೇಲೆ ನಿಮಗೆ ಜನ ವಾ ಅಂತಾರೆ ಹೊರತು ಸ್ಟಾರ್ಟಿಂಗಿಂದಾಗ ಸಣ್ಣದ್ರಾಗಿದ್ದಾಗ ಯಾರೂ ನಿಮಗೆ ನೀರು ಎರಚಲ್ಲ. ದೊಡ್ಡದಾಗಿ ಮರ ಬೆಳ್ದಂಗೆ ಬೆಳೆದಾಗ ನೀವು ಹಣ್ಣು ಬಿಡ್ತಾ ಇರ್ತಲ್ಲ, ಆವಾಗ ಹಣ್ಣು ಕಿತ್ಕೊಂಡು ತಿನ್ನೋಕೆ ಎಲ್ಲರೂ ಬರ್ತಾರೆ ಹೊರತು ಸಸಿಗೆ ಯಾರೂ ನೀರು ಹಾಕಲ್ಲ. ಆ ಥರ ಮೆಂಟಾಲಿಟಿ ಜನ ಎಷ್ಟೋ ಇದ್ದಾರೆ. ಆದರೆ ಎಲ್ಲರೂ ಅಂತ ಹೇಳಲ್ಲ ನಾನು, ಸ್ವಲ್ಪ ಮಂದಿ ಆ ಥರ ಇದ್ದಾರೆ. ಅದಕ್ಕೋಸ್ಕರ ನಿಜವಾಗ್ಲೂ ಎಷ್ಟೋ ಹೆಣ್ಮಕ್ಳು ಗಂಡು ಮಕ್ಳಿಗೆ ಎಲ್ಲ ಹೋದ್ರೂ ಸ್ವತಂತ್ರ ಇದೆ ಬಿಡಿ, ಏನೇನು ಬೇಕಾದ್ರೂ ಮಾಡ್ತಿರ್ತಾರೆ. ಅವ್ರಿಗೆ ಗಂಡ ಮನೆಗಾಗಲಿ ತವ್ರ ಮನೆಗಾಗಲಿ ಆ ಕಡೆ ಆಗಲಿ ಈ ಕಡೆ ಆಗಲಿ ಅವ್ರಿಗೆ ಏನು ಮಾಡಿದ್ರು ಪರ್ಮಿಷನ್ ಆಯಿತು, ಮಾಡ್ತೀಯಾ ಮಾಡು, ನಿನ್ನ ಸಪೋರ್ಟಿಗೆ ನಾನು ಇರ್ತೀನಿ ಅಂತ ಹೆಂಡ್ತಿ ಸಪೋರ್ಟ್ ಮಾಡ್ತಾಳೆ, ಅತ್ತೆ ಮಾವ ಸಪೋರ್ಟ್ ಮಾಡ್ತಾರೆ. ಆಯಿತು ಏನಾದರೂ ಅದ್ರ ಫೇಲ್ಯೂರ್ ಆದ್ರೂ ನೀನು ಫೇಲ್ಯೂರ್ ಆದ ಆಯಿತು, ನೆಕ್ಸ್ಟ್ ಟೈಮ್ ಟ್ರೈ ಮಾಡು, ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಅಂತಾರೆ. ಆದರೆ ಅದೇ ಹೆಣ್ಮಗಳಿಗೆ ಆ ಥರ ಸಪೋರ್ಟ್ ಮಾಡಲ್ಲ. ನೀನು ಈ ಸರಿ ಮಾಡಿದ್ಯಾ, ಫೇಲ್ಯೂರ್ ಆಯಿತಾ, ನೆಕ್ಸ್ಟ್ ಟೈಮ್ ಅಂತೂ ನಾನು ಹೇಳಲಿಲ್ಲ ಮಾಡಬೇಡ ಅಂತ, ಅದಕ್ಕೆ ನೀನು ಮಾಡ್ದಲ್ಲ, ಇದಕ್ಕೆ ಹಿಂಗಾಯ್ತು, ಇನ್ನೊಂದ್ಸರಿ ಇದಕ್ಕೆ ಟ್ರೈಯೇ ಮಾಡೋಕೆ ಹೋಗಬೇಡ, ಇದ್ರ ಕಡೆಗೆ ತಲೆನೇ ಹಾಕಕ್ಕೆ ಹೋಗಬೇಡ, ಸ್ಟಾಪ್ ಮಾಡಿಬಿಡು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೀವು ಹೆಣ್ಮಕ್ಳು ಏನೇ ಆಗಲಿ ನಿಜವಾಗ್ಲೂ ನಿಮ್ಮ ಜೀವನನ ನಿಮ್ಮ ಕೈಯಾರೆ ನೀವಂತೂ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಒಂದು ಸರಿ ಜೀವನ ಅನ್ನೋದು ಬಂದಿರುತ್ತೆ, ನಾವು ಸುಮ್ಮನೆ ಹುಟ್ಟಿ ಒಂದೇ ಥರ ಹುಟ್ಟೋದಕ್ಕೆ ಸಾಯೋದಕ್ಕೆ, ಸಾಯೋ ಮಧ್ಯೆ ಏನಾದರೂ ಒಂದು ಮಾಡಿಬಿಟ್ಟು ಹೋಗಬೇಕು ಅನ್ನೋದು ನನ್ನ ಆಸೆ. ಯಾರೇ ಆಗಲಿ ಸುಮ್ಮನೆ ಪ್ರತಿಭೆಗಳು ಎಲ್ಲರಿಗೂ ಎಷ್ಟೋ ಥರದ ಪ್ರತಿಭೆಗಳಿರ್ತವೆ, ಎಷ್ಟೋ ಥರದ ಅವಕಾಶಗಳಿರ್ತವೆ, ಎಷ್ಟೋ ಥರದ್ದು ಅವರಿಗೆ ಗೊತ್ತಿಲ್ಲದ ಹಂಗೆ ಅವ್ರ ಹತ್ರ ಒಂದು ಪ್ರತಿಭೆ ಅಡಗಿರುತ್ತೆ. ಅದನ್ನು ನೀವು ಹೊರಗೆ ತರಲಿಕ್ಕೆ, ಹೊರಗೆ ಬರಲಿಕ್ಕೆ ನಿಮಗೆ ತವ್ರ ಮನೆ ಒಂದು ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾ ಇರುತ್ತೆ. ನಿಜವಾಗ್ಲೂ ಅಲ್ಲಿ ನೀವು ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊಂಡು ನೀವು ಜೀವನನ ಕಳೆಯೋಕೆ ಹೋಗ್ಬೇಡ್ರಿ. ನೀವು ನಿಮ್ಮ ಜೀವನನ ನೀವು ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಏನಾದರೂ ಒಂದನ್ನ ನೀವು ಸಾಧಿಸೋ ಕಡೆಗೆ ಗಮನ ಹರಿಸಿ, ಸಾಧಿಸೋ ಕಡೆಗೆ ಗಮನ ಹರಿಸಿ. ಮತ್ತು ಇನ್ನೊಂದು ಏನಂದರೆ, ನಿಜವಾಗೂ ಎಲ್ಲ ಮಕ್ಳಿಗೂ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ, ತನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಇರಬೇಕು, ಒಳ್ಳೆ ಮನೆಗೆ ಹೆಣ್ಣು ತರಬೇಕು, ಮಗ ಆಗಿದ್ದರೆ ಒಳ್ಳೆ ಮನೆಗೆ ಹೆಣ್ಣು ತರಬೇಕು, ಮಗಳಾಗಿದ್ದರೆ ಒಳ್ಳೆ ಮನೆಗೆ ಗಂಡು ತರಬೇಕು, ನನ್ನ ಮಗಳಿಗೆ ಸೂಟ್ ಆಗಂಗಿರಬೇಕು, ನಮಗೆ ಸೂಟ್ ಆಗಂಗಿರ್ಬೇಕು, ಸಂಸ್ಕಾರಸ್ಥಂಥ ಮನೆಯಿಂದ ತರಬೇಕು ಅಂತ ಎಲ್ಲರೂ ತುಂಬ ಆಸೆ ಪಡ್ತಾ ಇರ್ತಾರೆ ಎಲ್ಲ ಅಪ್ಪ ಅಮ್ಮಂದಿರು. ಯಾರು ಅಪ್ಪ ಅಮ್ಮಂದಿರು ಮಾತ್ರ ಮಕ್ಳಿಗೆ ಯಾರೂ ಮೋಸ ಮಾಡೋದಿಲ್ಲ. ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಜೀವನದಾಗೆ ನೀವು ಸುಮ್ಮನೆ ಲವ್ವಲ್ಲಿ ಬಿದ್ದು ಅದ್ರಲ್ಲಿ ಬಿದ್ದು ನಿಮ್ಮ ಲೈಫ್ನ ನೀವು ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಲವ್ವಲ್ಲಿ ಬಿದ್ದರು ಯಾರು ಏನು ಮಾಡೋಕ್ಕಾಗಲ್ಲ. ಅದು ಬರೇ ಅದೊಂಥರ ಏನೋ ಲವ್ವಲ್ಲಿ ಬಿದ್ದು ಬರೇ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಈಗ ಆ ಹುಡುಗ ಹುಡುಗಿ, ಹುಡುಗ ಹುಡುಗಿ ಅವ್ರ ಬಗ್ಗೆ ಅಷ್ಟೇ ಥಿಂಕ್ ಮಾಡ್ತಾರೆ ಹೊರತು ಸುತ್ತಮುತ್ತ ಇರೋ ಜನಗಳ ಬಗ್ಗೆ ಥಿಂಕ್ ಮಾಡಲ್ಲ, ಸುತ್ತಮುತ್ತ ಇರೋ ಪರಿಸರದ ಬಗ್ಗೆ ಥಿಂಕ್ ಮಾಡಲ್ಲ. ಯಾಕಂದರೆ ಅವ್ರ ಕಣ್ಣಿಗೆ ಅವ್ರನ್ನ ಬಿಟ್ಟು ಬೇರೆ ಏನೂ ಕಾಣೋದಿಲ್ಲ, ಆ ಥರ ಇರ್ತೈತೆ. ಅದಕ್ಕೋಸ್ಕರ ಅದನ್ನು ಬಿಟ್ಟು ನೀವು ಲವ್ ಮಾಡೋ ಈ ಆಟಕ್ಕೆ ಬಿದ್ವಿ ಅಂದರೆ ಹಾಳಾಗ್ತೀರ. ಲವ್ ಮಾಡೋದು ಬಿಟ್ಟು ನೀವು ನಿಜವಾಗ್ಲೂ ನೀವು ಏನಾದರೂ ಮಾಡಬೇಕು ಅಂತಂದರೆ ಪೂರ್ತಿ ನಿಮ್ಮ ಅಪ್ಪ ಅಮ್ಮನ ಮನೇಲೇ ನಿಜವಾಗ್ಲೂ ನಿಮಗೆ ಒಂದು ಸಾಧನೆ ಮಾಡೋಕ್ಕೆ ಎಷ್ಟೋ ಜನಗಳು ಈಗಂತೂ ತುಂಬ ಅಂದರೆ ತುಂಬ, ತುಂಬ ಅಂದರೆ ತುಂಬ ಅವಕಾಶಗಳಿದ್ದಾವೆ. ಸೋಷಿಯಲ್ ಮೀಡಿಯಾ ತುಂಬ ಇದೆ ಈಗ. ಈಗ TV ಶೋರ್ನವರು ಎಂತೆಂಥ ಮಹಾನಟಿ ಅನ್ನೋದಾಗಲಿ, ಡ್ರಾಮಾ ಜೂನಿಯರ್ಸ್ ಆಗಲಿ, ಚಿಕ್ಕ ಚಿಕ್ಕ ಹುಡುಗರಿಂದಲೂ ದೊಡ್ಡ ದೊಡ್ಡವರೆಗೂ ಅವಕಾಶಗಳಿರ್ತವೆ. ಈ ಸರಿ ಹೀರೋಯಿನ್ ಆಗೋಕ್ಕೂ ತುಂಬ ಪ್ರತಿಭೆ ಇರೋಂಥವ್ರು ತುಂಬ ಅವಕಾಶ ಇರ್ತವೆ. ಆಗ ನಮ್ಮ ಕಾಲದಾಗ ಅವಕಾಶ ಅನ್ನೋದೇ ಇರಲಿಲ್ಲ ಅಂತ ಏನು ಮಾಡ್ಬೇಕಂಬುದೇ ಗೊತ್ತಿರಲಿಲ್ಲ ನಮಗೆ. ನಾವು ಈಗ 45 ವರ್ಷದಾಗ ಈಗ ನಾವು ಮಾಡೋಕೆ ಸ್ಟಾರ್ಟ್ ಮಾಡಿರ್ತೀವಿ. ಈಗ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಇನ್ನೆಷ್ಟು ವರ್ಷ ಅಂತ ನಾವು ಅಮ್ಮಮ್ಮ ಅಂದರೆ ಮಾಡ್ಯಾವ ನಾವು ಹೇಳು. ಅದೇ ನೀವು ಸ್ಟಾರ್ಟಿಂಗ್ಗೆ 15 ವರ್ಷದಾಗೆ, 15 ವರ್ಷ, 16 ವರ್ಷ, 18 ವರ್ಷದಾಗೆ, 20 ವರ್ಷದೊಳಗೆ ನೀವು ಮಾಡಿದರೆ ನಮ್ಮಂಗೆ 40 ವರ್ಷದ ಅಷ್ಟಕ್ಕೆ 20 ವರ್ಷ ನಿಮ್ಮ ಜೀವನನ ನೀವು ಹೆಂಗೆ ನೋಡ್ಬೋದು? ನೀವು ಹಿಂದಕ್ಕೆ ತಿರುಗಿ ನೋಡಿದರೆ ನಿಮ್ಮ ಪ್ರಯಾಣ ಒಳ್ಳೆ ಅದ್ಭುತ ಅದ್ಭುತ ಕಣಂಗೆ ಕಾಣ್ತಾ ಇರುತ್ತೆ. ಅದಕ್ಕೋಸ್ಕರ ನಿಜವಾಗ್ಲೂ ಹುಡುಗ ಹುಡುಗಿ ಅಂತೂ ನಾನು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ತೀನಿ, ಯಾರು ನಿಮ್ಮ ಕೈಯಾರೆ ನೀವು ಅವಕಾಶನ ಹಾಳು ಮಾಡ್ಕೋಬೇಡ್ರಿ, ನಿಮ್ಮ ಪ್ರತಿಭೆಗೆ ನೀವು ಮಣ್ಣು ಹಾಕ್ಕೋಬೇಡ್ರಿ. ನಿಮ್ಗೆ ಅವಕಾಶ ಇರುತ್ತೆ, ಪ್ರತಿಭೆ ಇರುತ್ತೆ, ಅದನ್ನು ಹೊರಗೆ ತೆಗಿಲಿಕ್ಕೆ ಪ್ರಯತ್ನ ಪಡ್ರಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಎಲ್ಲರಿಗೂ ಚಾನ್ಸಸ್ ಸಿಗೋದಿಲ್ಲ, ಎಲ್ಲರಿಗೂ ಚಾನ್ಸಸ್ ಅನ್ನೋದು ಸಿಗೋದಿಲ್ಲ. ಒಬ್ಬೊಬ್ರಿಗೆ ಮಾತ್ರ ಅವಕಾಶ ಸಿಗುತ್ತೆ, ಚಾನ್ಸ್ ಸಿಗುತ್ತೆ. ನಮಗೆ ಮುಂದೆ ಚಾನ್ಸ್ ಸಿಗುತ್ತೆ, ಮುಂದೆ ಅವಕಾಶ ಸಿಗುತ್ತೆ ಅಂತ ನೀವು ಯಾವುದೇ ಒಂದು ಧೈರ್ಯದ ಮೇಲೆ, ಬಂಡ ಧೈರ್ಯದ ಮೇಲೆ ಕಾಯ್ತಾ ಕುಂದ್ರಬೇಡ್ರಿ. ಯಾಕಂದರೆ ಮುಂದೆ ಏನಿರುತ್ತೆ, ಮುಂದೆ ಯಾವಾಗ ಏನಾಗುತ್ತೆ, ಏನಿರುತ್ತೆ, ಮುಂದೆ ಯಾವಾಗ ಏನು ಬರುತ್ತೆ ಅಂಬೋದು ಯಾರಿಗೂ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಿಜ ಒಂದು ಅವಕಾಶ ಅನ್ನೋದನ್ನು ತುಂಬ ನೀಟಾಗಿ ಉಪಯೋಗಿಸ್ಕೊಂಡು ಅದನ್ನು ನೀವು ಜೀವನ ಕಳೀರಿ ಅಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಯೂಟ್ಯೂಬು ನಿಜವಾಗ್ಲೂ ನಿಮ್ಗೆ ಒಳ್ಳೆ ಪ್ಲ್ಯಾಟ್ಫಾರಮ್ ಆಗಿರ್ತೈತೆ. ನಿಮಗೆ ನಿಮ್ಮ ಲೈಫಲ್ಲಿ ಯೂಟ್ಯೂಬ್ ಅನ್ನೋದು ತುಂಬ ಅಂದರೆ ತುಂಬ ಪ್ಲ್ಯಾಟ್ಫಾರ್ಮ್ ಆಗಿರುತ್ತದೆ. ಆದರೆ ಒಂದು ಲಕ್ ಇರಬೇಕು, ಇನ್ನೊಂದು ಹಾರ್ಡ್ ವರ್ಕ್ ಇರಬೇಕು. ಒಂದು ಲಕ್ಕು, ಒಂದು 25% ಆದರೂ ಲಕ್ ಇರಬೇಕು, ಇಲ್ಲಾಂದರೆ ಇನ್ನೊಂದು ಹಾರ್ಡ್ ವರ್ಕ್, ತುಂಬ ಹಾರ್ಡ್ ವರ್ಕ್ ಇರಬೇಕು. ನೀವೇನೇ ಆಗಲಿ ಹಾರ್ಡ್ ವರ್ಕ್ ಎಷ್ಟು ಮಾಡ್ತೀರೋ ಅಷ್ಟು ನಿಮಗೆ ಬೆನಿಫಿಟ್ ಜಾಸ್ತಿ. ಈಗಂತೂ ಎಲ್ಲ ಓದಿದ್ರ, ವಿದ್ಯಾವಂತರಿರ್ತೀರ, ನಮಗಂತೂ ಅದು ಬರಲ್ಲ, ಇದು ಬರಲ್ಲ, ಇಂಗ್ಲೀಷ್ ಬರಲ್ಲ, ಏನು ಬರಲ್ಲ, ಏನು ಓದ್ತೀರಿ ಏನಾಗುತ್ತೋ ಅಂತ ನಾವು ಇದರಲ್ಲಿರ್ತೀವಿ. ಅದೇ ಈಗಿನ ಹುಡುಗರಿಗೆಲ್ಲ ಕಲ್ತಿರ್ತೀರ, ಮೊಬೈಲ್ ಹಿಂಗೆ ಕೊಟ್ಟರೆ ಸಾಕು, ಹಿಂಗೆ ಎಲ್ಲ ಅದ್ರಾಗ ಅಪ್ಡೇಟ್ ಆಗಿಬಿಟ್ಟಿರ್ತೀರ, ಕಂಪ್ಯೂಟ್ರ್ ಮಕ್ಕಳು ಅಂತ ಹೇಳ್ತಾರಲ್ಲ ಆ ಥರ. ಹಾಗಾಗಿ ತುಂಬ ಅಂದರೆ ತುಂಬ ಯೂಸ್ ಆಗ್ತೈತೆ. ತುಂಬ ಚೆನ್ನಾಗಿ ನೀವು ಯೂಸ್ ಮಾಡ್ಕೊಳ್ರಿ.
ನಿಮ್ಮ ಜೀವನನ ಸುಂದರವಾಗಿ ಮಾಡ್ಕೊಳ್ಳಿ. ಈ video ಏನಾದರೂ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.